So hello guys, welcome back. So ಇವತ್ತು ಬಿಜಾಪುರಲ್ಲಿರೋ ರಾಮ ಮಂದಿರ ರೋಡಲ್ಲಿರುವಂತಹ ಬಂಗಾರಮ್ಮ ಇನ್ಸ್ಟಿಟ್ಯೂಟ್ ಆಫ್ ಕ್ಯಾಂಪಸ್ ಹತ್ರ ಬಂದಿದ್ದೀನಿ. ಸೊ ಇಲ್ಲೊಂದು ತುಂಬ ಇತಿಹಾಸ ಉಳ್ಳಂತಹ ಶಿವನ ದೇವಸ್ಥಾನ ಇದೆ. ಸೊ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂಥ ಶಿವನ ದೇವಸ್ಥಾನ ನೋಡ್ಕೊಂಬರೋಣ ಬನ್ನಿ. ಸೊ ಎಂಟ್ರೆನ್ಸಲ್ಲಿ ತುಂಬ ಸಖತ್ತಾಗಿ ಆರ್ಚ್ ಎಲ್ಲ ಮಾಡಿದ್ದಾರೆ. ಪಾರ್ಕಿಂಗ್ ಫೇಸು ಸಿಕ್ಕಾಪಟ್ಟೆ ದೊಡ್ಡದಾಗಿ ಜಾಗ ಇದೆ, facility. So full of greenery ಮತ್ತು ಪಾರ್ಕು ಎಲ್ಲ ಇದೆ. ಫ್ಲವರ್ಸ್ ಎಲ್ಲ ಬೆಳೆದಿದ್ದಾರೆ. ಸೊ ಪಾರ್ಕಲ್ಲಿ ಈ ಶಿವನ ದೇವಸ್ಥಾನ ಮಾಡಿದ್ದಾರೆ. ಈ ಶಿವನ ದೇವಸ್ಥಾನಕ್ಕೆ ಒಂದು ಇತಿಹಾಸವಿದೆ. ಆ ಇತಿಹಾಸ ಏನಪ್ಪ ಅಂತಂದರೆ, ಹನ್ನೆರಡನೇ ಶತಮಾನದಲ್ಲಿ ಜಾತಿ ಮತ್ತು ಸಮುದಾಯದ ನಂತರ ಏಳ್ನೂರ ಎಪ್ಪತ್ತೇಳು ಜನ ಇದ್ರಂತೆ ಶಿವಶರಣರು. ಸೊ ಸೋಷಲ್ ರಿಫಾರ್ಮರ್ಸ್ ಅಂತ ಹೇಳ್ತೀವಿ ನಾವು ಅವ್ರಿಗೆ, ಶಿವಶರಣರು. ಅದರಲ್ಲಿ ಬಸವಣ್ಣನವರು, ಅಕ್ಕ ಮಹಾದೇವಿ ಹಾಗೂ ಇನ್ನು ಮುಂತಾದವರು ಕೂಡ ಇದ್ದರು. ಸೊ ಅದರಲ್ಲಿ ಮೇಯ್ನಾಗಿ ಬಸವೇಶ್ವರರು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ತುಂಬ ಕಾರ್ಯವನ್ನು ಮಾಡಿದ್ದಾರೆ. ಸೊ ಹಾಗೆ ಇಲ್ಲಿ ಕೂಡ ಏಳ್ನೂರ ಎಪ್ಪತ್ತೇಳು ಅಮರ ಲಿಂಗಗಳನ್ನು ಹೆಸರು ಇಲ್ಲಿ ದೇವಸ್ಥಾನದಲ್ಲಿ ಚಿರಪತಿ ಮಾಡಲಾಗಿದೆ. ಸೊ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಂತ ಭೂತನಾಳ shiva ಯೋಗಿಗಳು ಅಂತ ಒಬ್ಬರು ಸ್ವಾಮೀಜಿ ಇದ್ದರು. ಆ ಸ್ವಾಮೀಜಿಗಳು ಬಿಜಾಪುರಲ್ಲಿರೋ ಅಮರಲಿಂಗೇಶ್ವರ ಏಳ್ನೂರ ಎಪ್ಪತ್ತೇಳು ಶಿವನ ದೇವಸ್ಥಾನದಲ್ಲಿ ಏಳ್ನೂರ ಎಪ್ಪತ್ತೇಳು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿರುವಂತಹ ಇತಿಹಾಸವಿದೆ. ಈ ದೇವಸ್ಥಾನಕ್ಕೆ ಟೈಮಿಂಗ್ಸ್ ಇರುತ್ತೆ. ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಓಪನ್ ಇರುತ್ತೆ. ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೂ ಓಪನಿಂಗ್ ಮಾಡಿರ್ತಾರೆ. ಸೊ ಮಧ್ಯಾಹ್ನ ಬಂದರೆ ನಿಮಗೆ ದೇವಸ್ಥಾನ ನೋಡೋಕ್ಕೆ ಚಾನ್ಸಸ್ ಸಿಗಲ್ಲ. ಸೊ ನೀವು ಈವ್ನಿಂಗ್ ಟೈಮಲ್ಲಿ ಬಂದರೆ ಏಳ್ನೂರ ಎಪ್ಪತ್ತೇಳು ಲಿಂಗಗಳನ್ನು ಒಟ್ಟಾಗೆ ಸ್ಥಾಪನೆ ಮಾಡಿರುವಂತಹ ಶಿವನ ಲಿಂಗದ ಗುಡಿ ಇದು. ಸೊ ನೀವು ಸಂಜೆ ಬಂದರೆ ನೋಡಿ ದರ್ಶನ ಮಾಡಿ ಪಡೆದುಕೊಳ್ಳಬಹುದು. ಸೊ ನಾನು ಮಧ್ಯಾಹ್ನ ಬಂದಿರೋದ್ರಿಂದ ನೋಡೋಕ್ಕಾಗಿಲ್ಲ. ಸೊ ನಿಮಗೋಸ್ಕರ ಸಂಜೆ ಇನ್ನೂ ಒಂದು ಸರಿ ಬಂದು ಸೊ ನೋಡ್ಕೊಂಡು ಹೋಗ್ತೀನಿ. ತುಂಬ ಫೇಮಸ್ ಆಗಿರುವಂಥ ದೇವಸ್ಥಾನ. ಹನ್ನೆರಡನೇ ಶತಮಾನದಲ್ಲೇ ಈ ದೇವಸ್ಥಾನಕ್ಕೆ ಇತಿಹಾಸ ಇದೆ. ನೀವು ವಿಡಿಯೋದಲ್ಲಿ ಏನು ನೋಡ್ತಿದ್ದೀರಾ ಮೇಯ್ನು ಅದೇ ಶಿವನ ರೂಪದಲ್ಲಿರುವ ಲಿಂಗದ ಗುಡಿ. So outside full of greenery and park ಇದೆ. ಸೊ ಶಿವನ ಮುಂದೆ ಇಲ್ಲೊಂದು ಬಸವಣ್ಣವರ ಸ್ಟ್ಯಾಚು ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಓಂ ಬಸವ ನಮಃ. ಯಾವುದೇ ದೇವಸ್ಥಾನಕ್ಕೆ ಹೋದರೂ ಶಿವನ ಮುಂದೆ ಬಸವಣ್ಣ ಇರಲೇಬೇಕು. ಸೊ ಶಿವನ ವಾಹನ ಬಂದು ಬಸವಣ್ಣ ಆಗಿರೋದ್ರಿಂದ ಯಾವಾಗಲೂ ಕೂಡ ಬಸವಣ್ಣನ ಸ್ಥಾಪನೆ ಮಾಡಿರ್ತಿದ್ದಾರೆ. ಸೊ ನೋಡ್ತಿದ್ದೀರಾ, ಮಧ್ಯಾಹ್ನ ಬಂದಿರೋದ್ರಿಂದ ಕ್ಲೋಸ್ ಆಗಿದೆ. ಸೊ ನಾನು ಎಂಟೈರ್ ಒಂದು ಶಿವನ ಲಿಂಗದ ರೂಪದಲ್ಲಿರುವ ಗೋಪುರನ ಸುತ್ತುವರಿತಾ ಇರ್ತೀನಿ. ಸೊ ರೈಟ್ ರೌಂಡ್ ಹೆಂಗಿದೆ ಅಂದ್ಬಿಟ್ಟು ನಾನು ಹೋಗಿರಲಿಲ್ಲ, ಫಸ್ಟ್ ಟೈಮು ನೋಡ್ಕೊಂಡು. ಮತ್ತು ಈ ಕಡೆ ಒಬ್ಬರು ಸ್ವಾಮೀಜಿ ಶಿವಯೋಗಿಗಳು ಅವರು ಸ್ಥಾಪನೆ ಮಾಡಿರೋದು ಅವ್ರದ್ದು ಟೆಂಪಲ್ ಇದೆ. ಸೊ ಅದು ನೋಡ್ಕೊಂಡು ಇದು ನೋಡ್ಕೊಂಡು ರೈಟ್ ರೌಂಡ್ ಸುತ್ತಾಡ್ಕೊಂಡು ಹೋಗಿದ್ದೆ. ಸೊ ನೋಡ್ತಿದ್ದೀರಾ, ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂಥ ದೇವಸ್ಥಾನ ಬಿಜಾಪುರಲ್ಲಿದೆ. ಸೊ ಬಿಜಾಪುರಲ್ಲಿ ಹೋದಾಗ ಈ ದೇವಸ್ಥಾನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಸೊ ನೋಡ್ಕೊಂಬನ್ನಿ. ಸೊ ದೇವಸ್ಥಾನಕ್ಕೆ ಪೂಜೆ ವಿಶೇಷ ಏನಾದ್ರು ನಡೀತಿದ್ರೆ ಮಹಾಶಿವರಾತ್ರಿ ದಿನ ಅಭಿಷೇಕ ಮಾಡೋಕ್ಕೆ ಯೂಸ್ ಮಾಡ್ತಿರುವಂತಹ ವಸ್ತು ಅದು, ಮಂಗಳಾರತಿ ಮಾಡೋದಕ್ಕೆ. ಸೊ ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ತಿರ್ಗಾ ಸಂಜೆ ಬಂದು ನೋಡ್ಕೊಂಡು ಹೋಗೋಣ ಅಂತ ಸಂಜೆ ಒಂದು ಸರಿ ಬಂದಾಗ ದೇವಸ್ಥಾನ ಓಪನ್ ಆಗಿತ್ತು. ಬೇಗ ಬಂದುಬಿಟ್ಟಿದೆ, ಸಂಜೆ ನಾಲ್ಕೂವರೆಗೆ ಓಪನ್ ಆಗಿದೆ ಅಂದ ತಕ್ಷಣ. ಸೊ ಇನ್ನೊಂದು ಸರಿ ದೇವಸ್ಥಾನ ಸುತ್ತಲೂ ರೌಂಡ್ ಹೊಡ್ಕೊಂಡಿದ್ದೆ. ಸೊ lingadgudi ಆಕಾರವಿರುವ ಈ ಲಿಂಗದ ದೇವಸ್ಥಾನ ಸುತ್ಕೊಂಡಿದ್ದೆ. ಸುತ್ತಲೂ ಚೇರ್ ಗೀರೆಲ್ಲ ಹಾಕಿದ್ರು. ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಈ ದೇವಸ್ಥಾನಕ್ಕೆ ನಾಲ್ಕು ಬಾಗಿಲು ಮಾಡಿದ್ದಾರೆ, ಫಸ್ಟು ಸೆಕೆಂಡು ತರ್ಡು ಫೋರ್ತು ಅಂತ. ಸೊ ನಾನು ಮೈನ್ ಬಾಗಿಲು ಬಿಟ್ಟು ಈ ಕಡೆ ಒಂದಿದೆ. ಸೊ ಇದು ಕ್ಲೋಸ್ ಆಗಿತ್ತು. ಸೊ ಇದು ಓಪನ್ ಇದೆ. ಈ ಬಾಗಿಲಿಂದ ಎಂಟ್ರೆನ್ಸ್ ಕೊಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ತುಂಬಾ ಪೀಸ್ಫುಲ್ ಆಗಂದರೆ ಪೀಸ್ಫುಲ್ ಆಗಿತ್ತು.
ಧಿಂ ಧಿಂ ತಾ ತಾ ಧಿಂ ಧಿಂ ತಕ್ಕ ತರಿಕಿಟ ಧಿಂ ಧಿಂ ತಾ ತಾ ತಕ್ಕ ತರಿಕಿಟ ಧಿಂ ಧಿಂ ತಾ ತಾ ಧಿಂ ಧಿಂ ತಕ್ಕ ತರಿಕಿಟ ತಕ್ಕ ತರಿಕಿಟ ಧಿಂ ಧಿಂ ತಾ ತಾ ಧಿಂ ಧಿಂ ತಾ ತಾ ಧಿಂ ಧಿಂ ತಾ ತಾ ಧಿಂ ಧಿಂ ತಕ್ಕ ತರಿಕಿಟ ಧಿಂ ಧಿಂ ತಾ ತಾ ತಕ್ಕ ತರಿಕಿಟ ಧಿಂ ಧಿಂ ತಾ ತಾ ಧಿಂ ಧಿಂ ತಕ್ಕ ತರಿಕಿಟ ತಕ್ಕ ತರಿಕಿಟ ಧಿಂ ಧಿಂ ತಾ ತಾ ಧಿಂ ಧಿಂ ತಾ ತಾ ಧಿಂ ಧಿಂ ತಕ್ಕ ತರಿಕಿಟ ಧಿಂ ಧಿಂ ತಾ ತಾ ತಕ್ಕ ತರಿಕಿಟ ಧಿಂ ಧಿಂ ತಾ ತಾ ಧಿಂ ಧಿಂ ತಕ್ಕ ತರಿಕಿಟ ತಕ್ಕ ತರಿಕಿಟ ಧಿಂ ಧಿಂ ತಾ ತಾ ಧಿಂ ಧಿಂ ತಾ ತಾ
ದೇವಸ್ಥಾನದಿಂದ ಆಚೆ ಬಂದ ತಕ್ಷಣ ಏನೋ ಒಂಥರ ರೋಮಾಂಚನ ಆಗೋಯ್ತು ಒಳಗಡೆ ಹೋಗಿ ಬಂದಿದ್ದ ತಕ್ಷಣ. ಸೊ ಅಷ್ಟು ಪವರ್ಫುಲ್ಲು, ಸೊ ಅಷ್ಟು ಭಕ್ತಿಯಿಂದ ಇದ್ದೆ ನಾನು. ಸೊ ಶಿವನ ದೇವಸ್ಥಾನ ಸಖತ್ ಪವರ್ಫುಲ್ ಆಗಿತ್ತು. ಒಳಗಡೆ ಮಾತ್ರ ರೋಮಾಂಚನ ಆಯಿತು. ಅದು ಏನು ಲೈಟ್ಗಳು ಹಾಕಿದ್ರು ನೋಡಿ, ತುಂಬ ಸಖತ್ ಎನರ್ಜೆಟಿಕ್ ಆಗಿ ಫೀಲ್ ಆಯಿತು ನನಗಂತೂ. ಸೊ
ಈ ದೇವಸ್ಥಾನವನ್ನು ನಿರ್ಮಾಣಿಸಲು ಬಿ ಎಲ್ ಡಿ ವಿಶ್ವವಿದ್ಯಾ ಸಂಸ್ಥೆ ತುಂಬ ಹೆಸರುವಾಸಿಯಾಗಿರುವಂಥ ವಿದ್ಯಾಸಂಸ್ಥೆ ಬಿ ಎಲ್ ಡಿ ವಿಶ್ವವಿದ್ಯಾನಿಲಯ ಅವರು ಒಂದು ಪಾಯಿಂಟ್ ಐವತ್ತು ಲಕ್ಷ ರೂಗಳನ್ನು ದೇಣಿಗೆ ನೀಡಿದ್ದಾರೆ.
ಸೊ ಗೈಸ್, ನೀವೇನಾದರೂ ಬಿಜಾಪುರ ಸೈಡು ಉತ್ತರ ಕರ್ನಾಟಕಕ್ಕೆ ಟ್ರಿಪ್ ಪ್ಲ್ಯಾನ್ ಮಾಡ್ತಿದ್ದೀರ ಅಂದರೆ ಸೊ ಈ ದೇವಸ್ಥಾನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಸೊ ನೋಡ್ಕೊಂಬನ್ನಿ. ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಈ ದೇವಸ್ಥಾನ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅಂತ. ಸೊ ಸಖತ್ತಾಗಿರೋ ದೇವಸ್ಥಾನ, Lingadgudi ಎಂದೇ ಪ್ರಖ್ಯಾತ ಹೊಂದಿರೋ ದೇವಸ್ಥಾನ. ಸೊ ನೀವು ನೋಡ್ತೀರಾ Kiran Adventure Race YouTube channel. So ಹೀಗೆ ಚಾನಲ್ ನೋಡ್ತಾರಿ, ಲೈಕ್ ಮಾಡ್ತಾರಿ, ಒಳ್ಳೊಳ್ಳೆ ಪ್ಲೇಸಸ್ ವೀಡಿಯೋಸ್ ಬರ್ತಾ ಇರ್ತವೆ. ಸೊ ಈ ಎಪಿಸೋಡು ಇವತ್ತೇ ಮುಗಿಸೋ ಟೈಮ್ ಬಂತು. ಸೊ ಇನ್ನೊಂದು ಸರಿ ಇನ್ನೊಂದು ಒಳ್ಳೆ ದೇವಸ್ಥಾನ ಜೊತೆಗೆ ನಾನು ಬರ್ತೀನಿ. ಟಾಟಾ, ಬಾಯ್ ಬಾಯ್.